ಕನ್ನಡದ ಪ್ರಸಿದ್ಧ ಗಾದೆಗಳಲ್ಲಿ ಒಂದಾದ ಕರ್ಪೂರವ ತಿಪ್ಪೇಲಿ ಇಟ್ರು ತನ್ನ ಸುವಾಸನೆ ಬಿಡದು ಎನ್ನುವ ಮಾತಿನ ವಿಸ್ತರಣೆ ಇಲ್ಲಿದೆ. ಕರ್ಪೂರವ ತಿಪ್ಪೇಲಿ ಇಟ್ರು ತನ್ನ ಸುವಾಸನೆ ಬಿಡದು ಗಾದೆಯ ವಿಸ್ತರಣೆ. ಈ ಗಾದೆಯು ಒಂದು ವ್ಯಕ್ತಿಯ ಅಥವಾ ವಸ್ತುವಿನ ಸಹಜ ಗುಣ ಅಥವಾ ಅಂತರ್ಗತ ಸ್ವಭಾವ ಎಷ್ಟೇ ಕೆಟ್ಟ ಅಥವಾ ಪ್ರತಿಕೂಲ ಪರಿಸ್ಥಿತಿಯಲ್ಲಿದ್ದರೂ ಬದಲಾಗುವುದಿಲ್ಲ ಎಂಬುದನ್ನು ಅತ್ಯಂತ ಪರಿಣಾಮಕಾರಿಯಾಗಿ ತಿಳಿಸುತ್ತದೆ. ಅರ್ಥವಿಶ್ಲೇಷಣೆ. ಕರ್ಪೂರ. ಕರ್ಪೂರಕ್ಕೆ ತನ್ನದೇ ಆದ ವಿಶಿಷ್ಟವಾದ ಮನಮೋಹಕವಾದ ಸುವಾಸನೆ ಇದೆ. ಇದು ಶುದ್ಧತೆ, ಸಕಾರಾತ್ಮಕತೆ ಮತ್ತು ಸುವಾಸನೆಗೆ ಸಂಕೇತವಾಗಿದೆ. ತಿಪ್ಪೆ. ತಿಪ್ಪೆ ಎಂದರೆ ಕಸ, ಕೊಳಕು, ಅಶುದ್ಧವಾದ ಸ್ಥಳ. ಇದು ನಕಾರಾತ್ಮಕ, ಪ್ರತಿಕೂಲ ಅಥವಾ ಕೀಳು ಪರಿಸ್ಥಿತಿಯನ್ನು ಪ್ರತಿನಿಧಿಸುತ್ತದೆ. ಸುವಾಸನೆ ಬಿಡದು. ಕರ್ಪೂರವನ್ನು ಅಶುದ್ಧವಾದ ತಿಪ್ಪೆಯಲ್ಲಿಟ್ಟರೂ ಅದು ತನ್ನ ಸಹಜ ಗುಣವಾದ ಸುವಾಸನೆಯನ್ನು ಕಳೆದುಕೊಳ್ಳುವುದಿಲ್ಲ. ಅದು ಯಾವುದೇ ಪರಿಸ್ಥಿತಿಯಲ್ಲಿ ತನ್ನ ಮೂಲ ಸ್ವಭಾವವನ್ನು ಉಳಿಸಿಕೊಳ್ಳುತ್ತದೆ. ಗಾದೆಯ ಆಳವಾದ ಅರ್ಥ. ಈ ಗಾದೆ ಕೇವಲ ಕರ್ಪೂರ ಮತ್ತು ತಿಪ್ಪೆಗೆ ಸೀಮಿತವಲ್ಲ. ಇದು ಮಾನವ ಜೀವನದಲ್ಲಿನ ಅನೇಕ ಸನ್ನಿವೇಶಗಳಿಗೆ ಅನ್ವಯಿಸುತ್ತದೆ. 1. ಉತ್ತಮ ಗುಣಗಳ ಸ್ಥಿರತೆ. ಉತ್ತಮ ಸಂಸ್ಕಾರ, ನೈತಿಕತೆ ಮತ್ತು ಸನ್ನಡತೆ ಹೊಂದಿರುವ ವ್ಯಕ್ತಿಗಳು ಯಾವುದೇ ಕಷ್ಟದ ಪರಿಸ್ಥಿತಿಯಲ್ಲಿ ಸಿಲುಕಿದರೂ, ಕೆಟ್ಟ ಸಹವಾಸದಲ್ಲಿದ್ದರೂ ಅಥವಾ ಕೀಳು ವಾತಾವರಣದಲ್ಲಿದ್ದರೂ ತಮ್ಮ ಸಹಜ ಗುಣಗಳನ್ನು ಬಿಡುವುದಿಲ್ಲ. ಅವರು ಸದಾ ತಮ್ಮ ಸಜ್ಜನಿಕೆಯನ್ನು ಪ್ರದರ್ಶಿಸುತ್ತಾರೆ. ಅವರ ವ್ಯಕ್ತಿತ್ವದ ಮೇಲಾಗಲಿ ನಡತೆಯ ಮೇಲಾಗಲಿ ಹೊರಗಿನ ಪ್ರತಿಕೂಲ ವಾತಾವರಣದ ಪ್ರಭಾವ ಬೀಳುವುದಿಲ್ಲ. 2. ಗುಣದ ಶ್ರೇಷ್ಠತೆ. ಒಂದು ವಸ್ತುವಿನ ಅಥವಾ ವ್ಯಕ್ತಿಯ ಅಂತರ್ಗತ ಮೌಲ್ಯ ಅಥವಾ ಗುಣಮಟ್ಟವು ಬಾಹ್ಯ ಪರಿಸ್ಥಿತಿಗಳಿಂದ ಕುಗ್ಗುವುದಿಲ್ಲ ಎಂಬುದನ್ನು ಇದು ಒತ್ತಿ ಹೇಳುತ್ತದೆ. ಚಿನ್ನವನ್ನು ಕೆಸರಿನಲ್ಲಿ ಎಸೆದರೂ ಅದರ ಮೌಲ್ಯ ಕಡಿಮೆಯಾಗುವುದಿಲ್ಲವೋ, ಹಾಗೆಯೇ ನಿಜವಾದ ಗುಣವಂತರು ಎಷ್ಟೇ ಕೆಟ್ಟ ವಾತಾವರಣದಲ್ಲಿದ್ದರೂ ತಮ್ಮ ಮೌಲ್ಯವನ್ನು ಕಳೆದುಕೊಳ್ಳುವುದಿಲ್ಲ. 3. ನಕಾರಾತ್ಮಕ ಪ್ರಭಾವಗಳಿಗೆ ಒಳಗಾಗದಿರುವುದು. ಸಮಾಜದಲ್ಲಿ ಕೆಟ್ಟ ಜನರ ಸಹವಾಸ, ನಕಾರಾತ್ಮಕ ಪ್ರಭಾವಗಳು ಇದ್ದರೂ ದೃಢ ಸಂಕಲ್ಪ ಮತ್ತು ಉತ್ತಮ ವ್ಯಕ್ತಿತ್ವ ಹೊಂದಿರುವವರು ಅವುಗಳಿಗೆ ಬಲಿಯಾಗದೆ ತಮ್ಮ ಸ್ವಂತ ನಂಬಿಕೆಗಳು ಮತ್ತು ಮೌಲ್ಯಗಳಿಗೆ ಅಂಟಿಕೊಳ್ಳುತ್ತಾರೆ. ಉದಾಹರಣೆಗಳು: ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಭ್ರಷ್ಟರ ಗುಂಪಿನಲ್ಲಿ ಕೆಲಸ ಮಾಡಿದರೂ ಅವನು ತನ್ನ ಪ್ರಾಮಾಣಿಕತೆಯನ್ನು ಬಿಡುವುದಿಲ್ಲ. ಕಷ್ಟದ ಪರಿಸ್ಥಿತಿಯಲ್ಲಿ ಬೆಳೆದರೂ ಸಂಸ್ಕಾರವಂತ ಮಕ್ಕಳು ಎಂದಿಗೂ ತಮ್ಮ ತಂದೆ ತಾಯಿಗೆ ಅಗೌರವ ತೋರುವುದಿಲ್ಲ. ಒಬ್ಬ ಜ್ಞಾನಿಯನ್ನು ಎಷ್ಟೇ ಅಪಹಾಸ್ಯ ಮಾಡಿದರೂ ಅವನ ಜ್ಞಾನದ ಮೌಲ್ಯ ಕಡಿಮೆಯಾಗುವುದಿಲ್ಲ. ಒಟ್ಟಾರೆಯಾಗಿ ಕರ್ಪೂರವ ತಿಪ್ಪೇಲಿ ಇಟ್ರು ತನ್ನ ಸುವಾಸನೆ ಬಿಡದು ಎಂಬ ಗಾದೆ ವ್ಯಕ್ತಿತ್ವದ ದೃಢತೆ, ಗುಣಗಳ ಸ್ಥಿರತೆ ಮತ್ತು ಬಾಹ್ಯ ಪರಿಸ್ಥಿತಿಗಳ ಪ್ರಭಾವಕ್ಕೆ ಒಳಗಾಗದೆ ತಮ್ಮ ಮೂಲ ಸ್ವಭಾವವನ್ನು ಉಳಿಸಿಕೊಳ್ಳುವ ಸಾಮರ್ಥ್ಯದ ಕುರಿತು ಮಹತ್ವದ ಸಂದೇಶವನ್ನು ನೀಡುತ್ತದೆ. ಇದು ಸಕಾರಾತ್ಮಕ ಗುಣಗಳನ್ನು ಉಳಿಸಿಕೊಳ್ಳುವ ಪ್ರಾಮುಖ್ಯತೆಯನ್ನು ಸಾರುತ್ತದೆ.